ಮೂಕಿ ಅಂತ ಹೆಸರಿದ್ರು ಬಡಬಡ ಅಂತ ಮಾತಾಡ್ತಾ ಭೂತ, ವರ್ತಮಾನ, ಭವಿಷ್ಯ ಎಲ್ಲವನ್ನ ಹೇಳೋ ಅಜ್ಜಿ ಬಗ್ಗೆ ಏನಾದರೂ ಓದಿದ್ದೀರಾ? ಹೌದು, ಇದು ಶಿವರಾಮ್ ಕಾರಂತರ ಮೂಕಜ್ಜಿಯ ಕನಸುಗಳು ಕಾದಂಬರಿ ಬಗ್ಗೆ. ಇದು ಜ್ಞಾನಪೀಠ ಪ್ರಶಸ್ತಿ ವಿಜೇತವಾದಂತಹ ಅದ್ಭುತ ಕಾದಂಬರಿ. ಪುಟಗಳ ಸಂಖ್ಯೆಯಲ್ಲಿ ಓದ್ತಾ ಹೋದರೆ ಇದು ತುಂಬ ಚಿಕ್ಕ ಪುಸ್ತಕ, ಆದರೆ ಎಷ್ಟು ಒಂದು ಅಗಾಧವಾದ ವಿಶ್ವವನ್ನು ಇದು ನಮ್ಮ ಕಣ್ಣೆದುರಿಗೆ ತೆರೆದಿಡುತ್ತೆ ಅಂದರೆ ಅದ್ಭುತವಾಗಿದೆ. ಒಂದು ಹಳ್ಳಿ ಮನೆಯಲ್ಲಿ ಇರ್ತಕ್ಕಂಥ ಒಂದು ವಿಧವೆ ಅಜ್ಜಿ ಮತ್ತು ಅವಳ ಮೊಮ್ಮಗ, ಅವರಿಬ್ಬರ ನಡುವೆ ನಡೆಯುವಂಥ ಸಂಭಾಷಣೆಯೇ ಈ ಕಥೆಯ ಮುಖ್ಯ ಹಂದರ. ಅವರಿಬ್ಬರನ್ನೇ ಮುಖ್ಯ ಪಾತ್ರ ಅಂತ ಹೇಳ್ಬೋದು. ಆದರೆ ಲೇಖಕರು ಇಲ್ಲಿ ಯಾರನ್ನೂ ಅತಿ ಮುಖ್ಯರಾಗಿ ಅಂತ ತೋರಿಸಿಲ್ಲ. ಆದರೆ ಆ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಮೊಮ್ಮಗ ಏನು ಮಾಡ್ತಾನೆ, ಅಜ್ಜಿಯನ್ನ ತುಂಬ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ. ಅಜ್ಜಿಗೆ ಒಂದು ಅದ್ಭುತವಾದ ಒಂದು ಸಿದ್ಧಿ ಲಭಿಸಿರುತ್ತೆ. ಅಂದ್ರೆ ಅವಳು ಕಣ್ಣು ಮುಚ್ಚಿ ಕೂತ್ರೆ ಅವಳಿಗೆ ಕೆಲವೊಂದೆಲ್ಲ ಭೂತದ್ದು, ಬರ್ತ ವರ್ತಮಾನದ್ದು, ಭವಿಷ್ಯದ್ದು ಎಲ್ಲ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಅವಳು ಅವಳ ಆ ವಿಚಾರದ ಹಿನ್ನೆಲೆಯಲ್ಲಿ ಅಥವಾ ಅವಳ ಆಲೋಚನೆಗಳ ಹಿನ್ನೆಲೆಯಲ್ಲಿ ಬಂದಂತಹ ಉತ್ತರವನ್ನ ಮೊಮ್ಮಗನಿಗೆ ಹೇಗೆ ಹೇಳ್ತಾಳೆ, ಮತ್ತೆ ಮೊಮ್ಮಗ ಅದನ್ನ ಹೇಗೆ ಗ್ರಹಿಸ್ತಾನೆ, ಆ ಮೊಮ್ಮಗನ ಸ್ಥಾನದಲ್ಲಿ ಬರ್ತಾ ಬರ್ತಾ ನಾವು ನಿಲ್ತಾ ಹೋಗ್ತೀವಿ. ಲೇಖಕರು ಈ ಪುಸ್ತಕವನ್ನು ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಅದಕ್ಕಾಗಿ ಅಷ್ಟು ದೊಡ್ಡ ಪ್ರಶಸ್ತಿ ಕೂಡ ಇದಕ್ಕೆ ಲಭಿಸಿದೆ. ಕನ್ನಡದಲ್ಲಿ ನೀವು ಈ ಪುಸ್ತಕವನ್ನ ಏನಾದರೂ ಓದಿಲ್ಲ ಅಂತಂದ್ರೆ ಒಂದ್ಸಲ ಕೊಂಡು ಮೂಕಜ್ಜಿಯ ಕನಸುಗಳನ್ನ ಓದ್ ನೋಡಿ. ಇದು ನಿಮ್ಮ ಎದುರಿಗೆ ಒಂದು ಅದ್ಭುತವಾದ ಮಾಯಾಲೋಕವನ್ನ ತೆಗೆದಿಡುತ್ತೆ. ಇನ್ನೂ ಹೆಚ್ಚು ಪುಸ್ತಕಗಳಿಗಾಗಿ, ಪುಸ್ತಕಗಳ ಬಗ್ಗೆ ವಿವರಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.